Hi, welcome to my channel Spreading Stories in Kannada. ಸತ್ತವರು ಕನಸು ಕಂಡರೆ ಏನಾಗುತ್ತದೆ? ಸತ್ತವರು ಕನಸು ಕಂಡರೆ ಒಳ್ಳೆಯ ಸುದ್ದಿ ಬರುತ್ತದೆ, ನೀವು ಹೆಚ್ಚು ಕಾಲ ಬದುಕುತ್ತೀರಿ. ಸತ್ತವರು ಕನಸಿನಲ್ಲಿ ಬಂದು ನಮ್ಮನ್ನು ಆಶೀರ್ವದಿಸಿದಂತೆ ಕನಸು ಕಾಣುವುದು ಎಂದರೆ ಎಲ್ಲ ರೀತಿಯ ಒಳ್ಳೆಯವುಗಳು ಸಂಭವಿಸುತ್ತವೆ. ಸತ್ತವರು ಕನಸಿನಲ್ಲಿ ಬಂದು ಅಳುವಂತೆ ಕನಸು ಕಾಣುವುದು ಒಳ್ಳೆಯದಲ್ಲ. ಈ ರೀತಿ ಕನಸು ಬಿದ್ದರೆ ದೇವಸ್ಥಾನದಲ್ಲಿ ಪೂಜೆ ಮಾಡುವುದು ಒಳ್ಳೆಯದು. ಸತ್ತವರೊಂದಿಗೆ ಮಾತನಾಡುವಂತೆ ಕನಸು ಕಂಡರೆ ಹೆಸರು ಮತ್ತು ಖ್ಯಾತಿಯನ್ನು ಪಡೆಯುತ್ತೀರಾ ಎಂದು ಅರ್ಥ. ಸತ್ತವರು ನಿಮ್ಮ ಮನೆಯಲ್ಲಿ ಮಲಗಿದ್ದ ರೀತಿ ನೀವು ಕನಸು ಕಂಡರೆ ನೀವು ದೊಡ್ಡ ಆಪತ್ತಿನಿಂದ ತಪ್ಪಿಸಿಕೊಳ್ಳುತ್ತೀರಿ ಎಂದರ್ಥ. ಶವಪೆಟ್ಟಿಗೆಯ ಕನಸು ಕಾಣುವುದು ಎಂದರೆ ನಮಗೆ ಹತ್ತಿರವಿರುವವರು ಸಾಯುತ್ತಾರೆ ಎಂಬ ಮುನ್ಸೂಚನೆ. ಸತ್ತವರು ನಿಮ್ಮೊಂದಿಗೆ ಊಟ ಮಾಡುತ್ತಿದ್ದಾರೆ ಎಂಬ ಕನಸು ಕಂಡರೆ ಅದೃಷ್ಟ ಮತ್ತು ಸಮೃದ್ಧಿ ನಿಮಗೆ ಒಲಿಯಲಿದೆ ಎಂದು ಅರ್ಥ. ನೀವೇ ಸತ್ತಂತೆ ಕನಸು ಕಂಡರೆ ನಿಮ್ಮ ಜೀವನವೇ ಮುಗಿದು ಹೋಗಬಹುದು ಎಂಬ ಸೂಚನೆ ನೀಡುತ್ತದೆ. ಮೃತ ತಂದೆ ಕನಸಿನಲ್ಲಿ ಬಂದರೆ ನೀವು ಪರಿಹರಿಸಲಾಗದ ಸಮಸ್ಯೆಯನ್ನು ನೀವು ಶೀಘ್ರದಲ್ಲೇ ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತೀರಿ ಎಂದರ್ಥ. ಮೃತ ತಾಯಿ ಕನಸಿನಲ್ಲಿ ಬಂದರೆ ನೀವು ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಹೆಣ್ಣು ಮಗು ಹುಟ್ಟಲಿದೆ ಎಂದರ್ಥ. ನಾವು ಕೇಳಿದ ವ್ಯಕ್ತಿ ಯಾರಾದರೂ ಸತ್ತಿದ್ದಾರೆ ಎಂಬ ಸಂದೇಶದ ಕನಸು ಕಂಡರೆ ಇದರರ್ಥ ದುಃಖವು ದೂರಾಗುತ್ತದೆ. ಯಾರೇ ಸತ್ತವರ ಚಟಕ್ಕೆ ನೀವು ಹೆಗಲು ಕೊಟ್ಟ ರೀತಿ ಕನಸು ಕಂಡರೆ ಒಳ್ಳೆಯದಾಗಲಿದೆ. ಸತ್ತವರು ಕನಸಿನಲ್ಲಿ ಬಂದು ನಮ್ಮನ್ನು ಆಶೀರ್ವದಿಸಿದಂತೆ ಕನಸು ಕಾಣುವುದು ಎಂದರೆ ಎಲ್ಲ ರೀತಿಯ ಒಳ್ಳೆಯವುಗಳು ಸಂಭವಿಸುತ್ತವೆ. ಸತ್ತವರೊಂದಿಗೆ ಮಾತನಾಡುವಂತೆ ಕನಸು ಕಂಡರೆ ಹೆಸರು ಮತ್ತು ಖ್ಯಾತಿಯು ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ ಎಂದು. ಸತ್ತ ತಾಯಿ ಮತ್ತು ತಂದೆಯ ಕನಸು ಕಾಣುವುದು ಎಂದರೆ ಅವರು ಮುಂಬರುವ ಅಪಾಯದ ಬಗ್ಗೆ ಎಚ್ಚರಿಸಲು ಬಂದಿದ್ದಾರೆ ಎಂದರ್ಥ. ಯಾರೇ ಸತ್ತಂತೆ ಕನಸು ಬಂದರೆ ಲಾಭ ಬರುತ್ತದೆ, ಜೀವನದಲ್ಲಿ ಸಂತೋಷವು ಸಂಭವಿಸುತ್ತದೆ ಎಂದರ್ಥ. ಸತ್ತವರು ನಿಮ್ಮೊಂದಿಗೆ ಮಾತನಾಡುತ್ತಿರುವಂತೆ ನೀವು ಕನಸು ಕಂಡರೆ ಕಷ್ಟ ಪರಿಸ್ಥಿತಿಯಲ್ಲಿ ನಿಮಗೆ ಸಹಾಯ ಮಾಡಲು ಕೆಲವರು ಬರುತ್ತಾರೆ ಎಂದರ್ಥ. Thank you. Video ಇಷ್ಟವಾದಲ್ಲಿ ಕಮೆಂಟ್ ಮೂಲಕ ಹೇಳಿ ಫ್ರೆಂಡ್ಸ್.